Hi, Nirmala Hosmani ಕಿಚನ್ಗೆ ಸ್ವಾಗತ. ಸ್ವೀಟ್ ಕಾರ್ನ್ದಿಂದ ಪಕೋಡೆ ಮಾಡತ್ತೀನಿ. ಪಕೋಡಕ್ಕೆ ಏನೇನು ಸಾಮಗ್ರಿಗಳು ಬೇಕನ್ನೋದು ಹೇಳ್ತೀನಿ. ಇವನ್ನ ಮೊದಲು ಏನು ಮಾಡ್ತೀನಿ ಅಂದು ಅರ್ಧ ಮಿಕ್ಸರ್ ಮಾಡ್ತೀನಿ, ಅರ್ಧ ಹಂಗೆ ಇಟ್ಕೋತೀನಿ, ಮಾಡಿ ತೋರಿಸ್ತೀನಿ ನಿಮಗೆ. ಮಿಕ್ಸರ್ ಒಂದು ಜಾರ್ ಇಟ್ಕೊಂಡೇನಿ. ಆ ಜಾರ್ನ್ಯಾಗ ಇವ ಹಸಿ ಕಾಳನ್ನ ಸುಲದ್ದೇನಿ ನಾನು. ಹಿಂಗೆ ಮಾಡ್ಕೊಂಬಂದೇನಿ. ಅಬಳ ಜಬಳ ಅಂತೀವಿ ನಮ್ಮ ಕಡೆ. ಮತ್ತು ಭಾಳ ಪೇಸ್ಟ್ ಮಾಡ್ಕೋಬಾರ್ದು, ಒಂದು ಸ್ವಲ್ಪ ಉಟ್ಟಿರಬೇಕು. ಕಾಳನ್ನು ಒಂದು ಸ್ವಲ್ಪ ಹಾಕ್ತೇನೆ. ಈ ಏನೇನು ಸಾಮಗ್ರಿ ಬೇಕಂತ ಹೇಳ್ತಾನಂದೇನಿ. ಮತ್ತು ಇದು ಪಾಲಕ ಒಂದು ಎರಡು ಎಲೆ ಸಣ್ಣಗೆ ಹೆಂಚಿಟ್ಕೊಂಡೇನಿ. ಕೊತ್ತಂಬರಿ ಒಂದು ಸ್ವಲ್ಪ ಜಾಸ್ತಿನೇ ಹೆಂಚಿಟ್ಕೊಂಡೇನಿ. ಹಸಿಮೆಣ್ಸಿನ್ಕಾಯಿ ಒಂದು ಏಳೆಂಟು ಪೇಸ್ಟ್ ಮಾಡಿ ಇಟ್ಕೊಂಡೇನಿ. ಒಂದು ಸ್ವಲ್ಪ ನನಗೆ ಅಡಿಗೆನೂ ಬೇಕಾಗಿತ್ತು, ಜಾಸ್ತಿ ಮಾಡಿ ಇಟ್ಕೊಂಡೇನಿ. ಅದಕ್ಕೆ ಎಷ್ಟು ಬೇಕಷ್ಟು ಹಾಕ್ಕೇನಿ. ಒಂದು ಸ್ವಲ್ಪ ಕರಿಬೇವು ಇಟ್ಕೊಂಡೇನಿ. ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿ ಪೇಸ್ಟ್ ಎರಡೂ ಇಟ್ಕೊಂಡೇನಿ. ಅರ್ಶಿನ ಪುಡಿ ಇಟ್ಕೊಂಡೇನಿ, ಜೀರಿಗೆ ಇಟ್ಕೊಂಡೇನಿ, ಮತ್ತು ಇದು ಅಜ್ವಾನು ಸ್ವಲ್ಪ ಇಟ್ಕೊಂಡೇನಿ. ಮತ್ತು ಒಂದು ಸ್ವಲ್ಪ ಚಿಟಿಕಿ ಸೋಡಾ ಹಾಕ್ಕೇನಿ, ತಿನ್ನೋ ಸೋಡಾ ಹಾಕ್ಕೇನಿ. ಮತ್ತು ಹಿಂಗೆ ಇಟ್ಕೊಂಡೇನಿ. ಇಲ್ಲೇ ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟು ಒಂದು ಸ್ಪೂನ್ ಇಟ್ಕೊಂಡೇನಿ. ಕಡಲೆ ಹಿಟ್ಟು ಅಂದಾಜು ಹಂಗೆ ಇಟ್ಕೊಂಡೇನಿ ಒಂದು ಬೌಲ. ಎಷ್ಟು ಹಿಡಿತೈತೆ ಅಷ್ಟು ನೋಡಿ ಹಾಕ್ಕೇನಿ. ಮಾಡೋ ವಿಧಾನ ನೋಡಿ. ಸ್ವಲ್ಪ ಕೊತ್ತಂಬರಿ ಹಾಕಾತೇನಿ, ಒಂದು ಸ್ವಲ್ಪ ಆಮೇಲೆ ಹಾಕ್ತೇನಿ. ಕರಿಬೇವು ಹಾಕಾಕತ್ತೇನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಾಕತ್ತೇನಿ. ಮತ್ತು ಇದು ಪಾಲಕ ಹಾಂ ಸ್ವಲ್ಪ ಹೆಂಚಿಟ್ಕೊಂಡೇನಿ, ನಾ ಹಾಕ್ಕೇನಿ, ನೀವು ಹಾಕಿ ನೋಡಿ. ಹಸಿ ಖಾರ ಇದು ಹಾಂ ಅರ್ಧ ಪೇಸ್ಟ್ ಹಾಕ್ಕೇನಿ, ಅರ್ಧ ಪೇಸ್ಟ್ ಹಾಕ್ಕೇನಿ, ಅರ್ಧ ನನಗೆ ಬೇಕಾಗೈತಿ ಇಟ್ಕೋತೀನಿ ಅದನ್ನು. ಅರ್ಶಿನ ಪುಡಿ ಅರ್ಧ ಸ್ಪೂನ್ ಹಾಕತ್ತೀನಿ, ಜೀರಿಗೆ ಅರ್ಧ ಸ್ಪೂನ್ ಹಾಕತ್ತೀನಿ, ಹಿಂಗ ಸ್ವಲ್ಪ ಹಾಕತ್ತೀನಿ. ಸೋಡಾ ಭಾಳ ಹಾಕಬಾರ್ದು, ಒಂದು ಚಿಟಿಕೆ ಹಾಕ್ಕೇನಿ. ಅಜ್ವಾನ ಒಂದು ಸ್ವಲ್ಪ ಕೈಲಿ ತಿಕ್ಕಿ ಹಾಕ್ತೇನೆ. ಯಾವುದೇ ಪಕೋಡಕ್ಕೆ ಅಜ್ವಾನ ಹಾಕಬೇಕು. ಸ್ವಲ್ಪ ಇವನ್ನೆಲ್ಲ ಕೈಲಿ ಕಿವುಸ್ತೇನೆ. ನೋಡಿ ನೀರು ಹೆಂಗೆ ಬಿಟ್ಕೊಂಡೈತಿ. ಮತ್ತು ನೀರದು ಹಾಕಿ ಕಲಸ್ಬಾರ್ದು ಇದ್ರಾಗ. ಇದ್ರಾಗ ಈ ಸ್ಪೂನ್ಲೆ ಎರಡು ಸ್ಪೂನ್ ಅಕ್ಕಿ ಹಿಟ್ಟು ಹಾಕತ್ತೀನಿ. ಮತ್ತು ಕಡಲೆ ಹಿಟ್ಟು ಜುಣಕದು ಮಾಡ್ತಲ್ಲ ಆ ಹಿಟ್ಟು ಮೂರು ಹಾಕಿದನು, ನಾಲ್ಕು. ಇನ್ನೂ ಸ್ವಲ್ಪ ಹಾಕತ್ತೀನಿ, ನೋಡ್ತೀನಿ ಮತ್ತೆ ಬೇಕಂದ್ರೆ ಹಾಕೋತೀನಿ. ಸ್ವಲ್ಪ ಎಲ್ಲ ಕಲಿಸ್ಕೋತೀನಿ. ಉಪ್ಪದು ಆಲ್ರೆಡಿ ನಾ ಹಸಿ ಖಾರನ್ಯಾಗ ಹಾಕ್ಯಾನಂತ ಹೇಳಿದೆ ನಿಮಗೆ. ಇನ್ನೊಂದು ಸ್ಪೂನ್ ಹಾಕಾಕತ್ತೀನಿ ಅಕ್ಕಿ ಇದು ಕಡಲೆ ಹಿಟ್ಟು.
ನೋಡಿ, ನೀವು ಬೇಕಾರೆ ಗುಂಡ ಶೇಪ್ ಮಾಡ್ಕೋಬೋದು, ಹಂಗೆ ಬಿಡ್ಬೋದು, ಬೇಕಾದ್ರೆ ಹಿಂಗೆ ಉದ್ದಕ್ಕೆ ಮಾಡ್ಕೊಂಡು ಬಿಡ್ಬೋದು. ಹಾಂ, ಬಿಡೋದು ತೋರಿಸ್ತೇನೆ ನಿಮಗೆ. ನೋಡಿ, ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡೇನಿ. ಕಡಾಯಿ ಒಳಗೆ ಎಣ್ಣೆ ಹಾಕಿದ್ದೇನೆ. ಎಣ್ಣೆ ಕಾದತಿ, ಒಂದು ಸ್ವಲ್ಪ ಹಾಕಿ ನೋಡಿದ್ದೇನೆ. ನಿಮಗೆ ಈ ಟೈಪ್ ಬೇಕಂದ್ರೆ ಈ ಟೈಪ್ ಮಾಡ್ಕೊಳ್ಳಿ, ಮತ್ತು ಗುಂಡಗ ಬೇಕಂದ್ರೆ ಗುಂಡಗ ಶೇಪ್ ಮಾಡ್ಕೊಳ್ಳಿ. ನಾ ಹಿಂಗೂ ಒಂದು ಸ್ವಲ್ಪ ಕರ್ದು ತೋರಿಸ್ತೇನೆ ನಿಮಗೆ, ಮತ್ತು ಗುಂಡಗನೂ ಒಂದು ಸ್ವಲ್ಪ ಕರ್ದು ತೋರಿಸ್ತೇನೆ. ನೋಡಿ, ಇವು ಉದ್ದಕ್ಕೆ ಮಾಡಿದ್ದೇನೆ. ಹಿಡ್ಕೊಂಡು ತಿನ್ನಾಕದು ಹುಡುಗರಿಗೆ ಚಲೋ ಆಕತಿ ಚಾದ ಜೊತೆ ಸಂಜೆ ಮುಂದೆ. ನೋಡಿ, ಹಂಗೆ ಸಹಜ ಮಾಡೋದು. ನೋಡಿ, ಹಿಂಗೆ ಇದನ್ನು ಮಾಡಬೇಕು, ತಿರುವಾಡಬೇಕು, ಸಾವಕಾಶ ತಿರುವಾಡಬೇಕು. ಅವು ಕಾಳು ಉಸ್ತಾವು, ಅವು ಕರೀಲಿ. ಕರದಾದ್ಮೇಲೆ ನಿಮಗೆ ತೋರಿಸ್ತೇನೆ. ನೋಡಿ, ಲೈಟ್ ಒಂದು ಹೋಗೋದು ಬರೋದು ಮಾಡಾಕತ್ತಾವು, ತೋರ್ಸಾಕತ್ತೇನೆ ನಿಮಗೆ. ಆಲ್ರೆಡಿ ಲೈಟ್ ಹೋಗ್ಯಾವ ಈಗ. ನೋಡಿ ನೋಡಿ ರೌಂಡ್ ಶೇಪ್ ಬಿಡ್ಬೇಕಂದ್ರೆ ಒಂದು ಸ್ವಲ್ಪ ತಿಳು ಮಾಡ್ಕೊಂಡೇನಿ ಈಗ. ನೋಡಿ, ಅಂದ್ರೆ ಕ್ರಿಸ್ಪಿ ಕುರುಕುರು ಆಕ್ಕಾವ ಹಂಗೆ ಮಾಡ್ರೆ. ನೋಡಿ, ಅವು ಗುಂಡನ್ನು ಮಾಡಿದನಲ್ಲ, ಅವ್ನ ಹೊಳಿಸಿ ಹಾಕಾತೇನಿ. ನಿಮಗೆ ಯಾವ ಶೇಪ್ ಬೇಕು, ಹೆಂಗೆ ಬೇಕು ಹಂಗೆ ಮಾಡ್ಕೊಳ್ಳಿ. ಮಸ್ತಾಗ್ಯಾವ. ಒಂದು ಎರಡು ಮೂರು ತಿಂದು ನೋಡಿ ನಾನು, ಏನು ಬಿಡೋಕ್ಕಾಗವಲ್ತು ಅವನು ಕುರು ಕುರು ಅಷ್ಟು ಮಸ್ತಾಗ್ಯಾವು. ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಮನ್ಯಾಗ. ಸಾಯಂಕಾಲ ಚಳಿಗಾಲದಾಗ ಮಾಡ್ಕೊಳ್ಳಿ, ಮಳೆಗಾಲದಾಗ ಮಾಡಿ, ಭಾರಿ ಮಸ್ತಾಗ್ಯಾವ. ಹಂಗೆ ತಿಂದರೂ ನಡಿತೈತಿ, ಯಾವುದು ಸಾಸು ಬೇಡ. ಚಹಾ ಒಂದು ಕಪ್ ಮಾಡ್ಕೋರಿ, ಬಾಜುಕ್ ಇಟ್ಕೋರಿ, ಮಸ್ತ್ ತಿಂದು ಬಿಡ್ರಿ. ನೋಡಿ, ತೆಗಿತೇನೆ. ನಮ್ಮ ಕಡೆ ಲೈಟ್ ಒಂದು ಭಾಳ ಹೊಕ್ಕಾವ, ಹಿಂಗಾಗಿ ಮತ್ತು ನಿಮಗೆ ತೋರ್ಸಾಕತ್ತೇನೆ ನೋಡಿ. ನೋಡಿ, sweetcorn pakkoda ಮಾಡಿದೇನಿ, ಭಾರಿ ಮಸ್ತ್ ಆಗ್ಯಾವ. ಒಂದು ಹಿಂಗೆ ಉದ್ದ ಟೈಪ್ ಮಾಡಿದೇನಿ, ಒಂದು ಗುಂಡು ಟೈಪ್ ಮಾಡಿದೇನಿ ಹಿಂಗೆ ಗುಂಡಗೆ. ಮತ್ತು ನಿಮಗೆ ಒಡೆದು ತೋರಿಸ್ತೇನೆ. ಎರಡು ಒಳಗೆ ಗ್ರೀನ್ ಗ್ರೀನ್ ಚಂದ ಕಾಣ್ತಾವ. ಯಾಕಂದ್ರೆ ಪಾಲಕ್ ಹಾಕಿದೇನಲ್ಲ, ಕೊತ್ತಂಬರಿ ಹಾಕಿದೇನಿ, ಅದಕ್ಕೆ ಒಳಗೆ ಗ್ರೀನ್ ಕಾಣ್ತಾವ. ನೋಡಿ, ಇದನ್ನು ಒಂದು ತೋರಿಸ್ತೇನೆ ನಿಮಗೆ. ನೋಡಿ, ಭಾರಿ ಮಸ್ತ್ ಮಾಡಿದೇನಿ, ಕುರುಮ್ ಕುರುಮ. ನನಗೂ ಅಷ್ಟು ನೋಡಿ ತಿನ್ನುವಂಗೆ ಆಗತ್ತತಿ ಜಲ್ದಿ ಈಗ. ನೋಡಿ, ಸ್ವೀಟ್ ಕಾರ್ನ್ ಪಕೋಡಾಕ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮ್ಲಿ ಜೊತೆ, ನಿಮ್ಮ ಫ್ರೆಂಡ್ ಜೊತೆ, ಎಲ್ಲರದು ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬರ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡಿ. Thank you.